ನಮಸ್ಕಾರ ವೀಕ್ಷಕರೇ, ಸ್ಕಂದ ಪುರಾಣ ಅಂದರೆ ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಿಸಿರುವ ಕತೆ. ಬನ್ನಿ ಕಥೆಯನ್ನು ಕೇಳೋಣ. ಇವತ್ತು ನಾವು ಶ್ರೀ ಸ್ಕಂದ ಪುರಾಣದ ಹಿನ್ನೆಲೆಯನ್ನು ನೋಡೋಣ. ಬನ್ನಿ ಹಿನ್ನೆಲೆಯನ್ನು ನೋಡೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸ್ಕಂದ ಪುರಾಣ ಹೇಗೆ ಹುಟ್ಟಿತು, ಯಾರ ಬಗ್ಗೆ ಇರುವ ಕತೆ ಇದು ಅಂತ ಹೇಳಿ ನಾನು ಇದರಲ್ಲಿ ತಿಳಿಸಿಕೊಡ್ತೀನಿ. ಓಕೆ, ಸೊ ಬನ್ನಿ ಶ್ರೀ ಸ್ಕಂದ ಪುರಾಣದ ಹಿನ್ನೆಲೆ. ಭಗವಾನ್ ಶ್ರೀ ವೇದವ್ಯಾಸರು ಪಂಚಮ ವೇದ ಎಂದು ಹೆಸರಾದ ಶ್ರೀ ಮನ್ಮಹಾಭಾರತವನ್ನು ಬರೆದರೆಂಬುದು ಇಡೀ ಲೋಕಕ್ಕೆ ತಿಳಿದ ವಿಷಯ. ಇದು ಅವರ ಚೊಚ್ಚಲ ಕೃತಿಯೂ ಹೌದು. ಇದರ ನಂತರ ಅವರು ಬರೆದುದೇ ಸ್ಕಂದ ಪುರಾಣ. ಈ ಪುರಾಣವು ಅಷ್ಟಾದಶ ಪುರಾಣಗಳಲ್ಲಿ ಒಂದು ಹಾಗೂ ದೊಡ್ಡದು. ಮಹಾಭಾರತದ ನಂತರ ವೇದವ್ಯಾಸರು ಸ್ಕಂದ ಪುರಾಣ ಬರೆಯಲು ಕಾರಣ ಬಹುಶಃ ಮಹಾಭಾರತದ ಕೆಲವು ಕಥೆಗಳು ಸ್ಕಂದ ಪುರಾಣದಲ್ಲಿ ಇರುವುದರಿಂದ ಎಂಬ ಅಭಿಪ್ರಾಯವಿದೆ. ವಿದ್ವಾಂಸರ ಪ್ರಕಾರ ಸ್ಕಂದ ಪುರಾಣ ಒಂದು ದೊಡ್ಡ ಪುರಾಣವಾಗಿ ಸಂಪೂರ್ಣವಾಗಿ ಒಂದು ಕಡೆ ಇರುವುದಿಲ್ಲ. ಸಾಮಾನ್ಯವಾಗಿ 7 ಖಂಡಗಳಲ್ಲಿ ಒಟ್ಟು ಪುರಾಣವನ್ನು ಗುರುತಿಸಿ ಸ್ಕಂದ ಪುರಾಣವೆಂದು ಹೆಸರಿಸಲಾಗಿದೆ. ಈ ಖಂಡಗಳು ಯಾವವೆಂದರೆ ಮಹೇಶ್ವರ ಖಂಡ. ಈ ಮಹೇಶ್ವರ ಖಂಡ ಶಿವನಿಗೆ ಸಂಬಂಧಿಸಿದ ಭಾಗ. ಎರಡನೇದು ವಿಷ್ಣು ಖಂಡ, ಇದು ವಿಷ್ಣುವಿಗೆ ಸಂಬಂಧಿಸಿದ್ದು. ಬ್ರಹ್ಮಖಂಡ ಬ್ರಹ್ಮನಿಗೆ ಸಂಬಂಧಿಸಿದ ಭಾಗ. ನಾಲ್ಕನೇದು ಕಾಶಿ ಖಂಡ, ಕಾಶಿ ಅಥವಾ ವಾರಣಾಸಿ ನಗರಕ್ಕೆ ಸಂಬಂಧಿಸಿದ ಭಾಗ. ಐದನೇದು ಆವಂತಿ ಖಂಡ, ಆವಂತಿ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಭಾಗ. ಆರನೇದು ನಾಗರ ಖಂಡ, ಇದು ನಾಗರ ನಗರಗಳಿಗೆ ಸಂಬಂಧಿಸಿದ ಭಾಗ. 7 ಪ್ರಭಾಸ ಖಂಡ, ಇದು ಪ್ರಭಾಸ ಎಂಬ ಪವಿತ್ರ ತೀರ್ಥಕ್ಷೇತ್ರಕ್ಕೆ ಸಂಬಂಧಿಸಿದ ಭಾಗ. ಸೊ 7 ಖಂಡಗಳನ್ನು ತಿಳ್ಕೊಂಡಿದ್ದೀರಾ ನೋಡಿ. ಇದೇ ಅಲ್ಲದೆ ಬೇರೆ ಬೇರೆಯಾಗಿ ಕಂಡ ಬರುವ ಶ್ರೀ ಸ್ಕಂದ ಪುರಾಣಗಳೂ ಇದೆ. ಯಾವುದು ಹೇಗೇ ಇರಲಿ, ಸ್ಕಂದ ಶಿವ ಪಾರ್ವತಿಯರ ಪುತ್ರ. ಅವನನ್ನು ಕುರಿತಾದ ಕಥೆಗಳು ಪೌರಾಣಿಕ ಜಗತ್ತಿನಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿವೆ. ಪುರಾಣದ ಮೂಲ ಹುಡುಕುತ್ತಾ ಹೋದರೆ ಸ್ಕಂದ ಪುರಾಣವನ್ನು ಸ್ವಯಂ ಸ್ಕಂದನೇ ಸಂಗ್ರಹಿಸಿದನೆಂದು, ಆತನೇ ಮಹರ್ಷಿ ಭೃಗುವಿಗೆ ಹೇಳಿದನೆಂದು ತಿಳಿದುಬರುತ್ತದೆ. ಭೃಗು ಮಹರ್ಷಿಗಳಿಂದ ಅದು ಆಂಗೀರನಿಗೆ ತಿಳಿದು ಬಂದು ಆಂಗೀರ ಮುನಿ ಅದನ್ನು ಚ್ಯವನ ಮಹರ್ಷಿಗಳಿಗೆ ಕೇಳಿಸ್ತಾನೆ. ಚ್ಯವನರು ಈ ಪುರಾಣವನ್ನು ರುಚಿಕನಿಗೆ ಹೇಳಿತಾನೆ. ಆ ನಂತರ ಹಲವು ಋಷಿಗಳಿಂದ ಜನಸಾಮಾನ್ಯರಿಗೆ ಪುರಾಣವು ಹರಿದು ಬಂದಿರೋದು. ವೇದವ್ಯಾಸರು ಎಲ್ಲವನ್ನೂ ಒಂದು ಕಡೆ ಸಂಗ್ರಹಿಸಿಟ್ಟು ಉಪಕಾರ ಮಾಡ್ತಾರೆ. ಸ್ಕಂದ ಪುರಾಣವನ್ನು ವ್ಯಾಸ ಮಹರ್ಷಿಗಳ ಶಿಷ್ಯರು ಮಹಾತಪಸ್ವಿಗಳೂ ಆದ ಸೂತ ಪುರಾಣಿಕರು ನೈಮಿಷಾರಣ್ಯ ಎಂಬ ಪುಣ್ಯಭೂಮಿಯಲ್ಲಿ ಮುನಿಗಳು ಸಹಸ್ರ ಸಮ ಯಾಗವನ್ನು ಮಾಡಿದ ಸಂದರ್ಭದಲ್ಲಿ ಮುನಿಗಳ ಕೋರಿಕೆಯಂತೆ ಹೇಳಿದರು. ಸ್ಕಂದ ಪುರಾಣವನ್ನು ಭಕ್ತಿ ಶ್ರದ್ಧೆಯಿಂದ ಶ್ರವಣ ಮಾಡುವವರು ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸಿಕೊಳ್ಳುವರು. ಅವಿವಾಹಿತ ಕನ್ಯೆಯು ತಕ್ಕ ಪತಿಯನ್ನು ಹೊಂದುವಳು. ವಿದ್ಯಾರ್ಥಿಗಳು ವಿಶೇಷ ವಿದ್ಯೆಗಳಿಸಿ ಪಾರಂಗತರಾಗುವರು. ಶ್ರವಣ ಮಾಡುವವರ ಇಷ್ಟಾರ್ಥಗಳು ಪೂರೈಸುವವು.
ದುರಿತಗಳು ನಾಶವಾಗುವವು, ಕೌರವನರಕ ತಪ್ಪುತ್ತದೆ, ಸ್ಕಂದ ಮಹಾಸ್ವಾಮಿಯ ಕೃಪೆಗೊಳಗಾಗುವರು. ಹೀಗೆಂದು ಹೇಳುತ್ತಾ ಸೂತ ಪುರಾಣಿಕರು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಚರಿತ್ರೆಯನ್ನು ಹೇಳತೊಡಗಿದರು. ಪಾರ್ವತಿಯ ಕಥೆಯನ್ನು ದಾಕ್ಷಾಯಿಣಿಯ ಕಥೆಯಿಂದ ಆರಂಭಿಸ್ತಾರೆ. ಬ್ರಹ್ಮದೇವನಿಗಿದ್ದ ಅನೇಕ ಮಕ್ಕಳಲ್ಲಿ ದಕ್ಷ ಪ್ರಜಾಪತಿಯು ಒಬ್ಬನಾಗಿರ್ತಾನೆ. ಇವನಿಗೆ ಪ್ರಸೂತಿ ಎಂಬ ಹೆಂಡತಿ ಇರ್ತಾಳೆ. ಪ್ರಸೂತಿ ಹಡೆದ 16 ಮಕ್ಕಳಲ್ಲಿ ಕೊನೆಯ ಮಗಳೇ ದಾಕ್ಷಾಯಿಣಿ. ತಂದೆ ತಾಯಿಯರು ಮಗಳನ್ನು ಮುದ್ದಾಗಿ ಸಾಕ್ತಾರೆ. ದಕ್ಷನು ದಾಕ್ಷಾಯಿಣಿಯನ್ನು ಅವಳು ಮದುವೆ ವಯಸ್ಸಿಗೆ ಬಂದ ಮೇಲೆ ಮಹಾಮಹಿಮನಾದ ರುದ್ರದೇವನಿಗೆ ಮದುವೆ ಮಾಡಿಕೊಟ್ಟಿದ್ದನು. ರುದ್ರನೇ ಶಿವಶಂಕರ. ಶಿವ ಎಂದರೆ ಮಂಗಳ, ಶುಭ. ರುದ್ರ ದಾಕ್ಷಾಯಿಣಿ ಕೈಲಾಸದಲ್ಲಿ ಸಂತೋಷದಿಂದ ಇರುತ್ತಿದ್ದರು. ಒಮ್ಮೆ ಅನೇಕ ಮಹರ್ಷಿಗಳು ಕೂಡಿ ಲೋಕ ಕಲ್ಯಾಣಾರ್ಥವಾಗಿ ಒಂದು ಯಾಗ ಕೈಗೊಂಡರು. ಅಲ್ಲಿ ಆಗ ದೇವಾದಿ ದೇವತೆಗಳು, ದೇವರ್ಷಿಗಳು, ಬ್ರಹ್ಮರ್ಷಿಗಳು ಸೇರಿರ್ತಾರೆ. ಯಾಗ ನಿರ್ವಿಘ್ನವಾಗಿ ನಡೆಯುತ್ತಿತ್ತು. ಹೋಮ ಧೂಮ ಎಲ್ಲೆಲ್ಲಿಯೂ ತುಂಬಿಕೊಂಡು ಪರಿಸರ ಪ್ರಸನ್ನತೆ ತಂದು ಕೊಟ್ಟಿತ್ತು. ಆ ಮಹಾಯಾಗಕ್ಕೆ ಸಾಕ್ಷಾತ್ ಬ್ರಹ್ಮದೇವನೂ ಮತ್ತು ರುದ್ರದೇವನೂ ಬಂದಿದ್ದರು. ಅಲ್ಲಿಗೆ ದಕ್ಷ ಪ್ರಜಾಪತಿಯೂ ಬಂದಿದ್ದನು. ಒಳ್ಳೆ ಪ್ರಜ್ವಲಿಸುವ ಸೂರ್ಯನ ಹಾಗೆ ತೇಜಸ್ವಿಯಾಗಿದ್ದ ಆತನನ್ನು ಕಂಡ ಕೂಡಲೇ ಅಲ್ಲಿದ್ದ ಪುರೋಹಿತರು, ಋಷಿಮುನಿಗಳು, ದೇವತೆಗಳು ಮೊದಲಾದವರೆಲ್ಲ ಎದ್ದು ನಿಂತು ದಕ್ಷನಿಗೆ ಗೌರವ ತೋರಿದರು. ಆದರೆ ಬ್ರಹ್ಮ ಮತ್ತು ರುದ್ರ ಇಬ್ಬರೂ ಕುಳಿತಲ್ಲೇ ಕುಳಿತಿರ್ತಾರೆ. ದಕ್ಷ ಪ್ರಜಾಪತಿಯು ಲೋಕಗುರುವಾದ ಬ್ರಹ್ಮದೇವನಿಗೆ ನಮಸ್ಕರಿಸಿ ಅವನ ಅಪ್ಪಣೆಯಂತೆ ಪಕ್ಕದಲ್ಲಿದ್ದ ಆಸನದಲ್ಲಿ ಕುಳಿತನು. ತಾನು ಬಂದಾಗ ತನ್ನ ಅಳಿಯನೇ ಆದ ರುದ್ರನು ಎದ್ದು ನಿಂತು ನನಗೆ ಮರ್ಯಾದೆ ಮಾಡಲಿಲ್ಲವಲ್ಲ ಎಂದು ದಕ್ಷನಿಗೆ ಅಸಮಾಧಾನವಾಯಿತು. ರುದ್ರದೇವನನ್ನು ದಕ್ಷ ಕೇವಲ ತನ್ನ ಅಳಿಯನೆಂದಷ್ಟೇ ತಿಳಿದಿದ್ದನು. ಮಹಾದೇವನ ನಿಜ ಸ್ವರೂಪವನ್ನು ಅವನು ಅರಿತಿರಲಿಲ್ಲ. ತನ್ನ ಮುಂದೆ ಕಾಲು ಚಾಚಿಕೊಂಡು ಕುಳಿತಿದ್ದ ರುದ್ರನನ್ನು ಸುಟ್ಟು ಬಿಡುವಂತೆ ಕೆಂಗಣ್ಣುಗಳಿಂದ ನೋಡುತ್ತಾ ಎಲ್ಲರಿಗೂ ಕೇಳಿಸುವಂತೆ, ಕಂಡಿರಾ ಈ ದುರಹಂಕಾರಿ ರುದ್ರನ ಸೊಕ್ಕನ್ನು? ಇದೇ ಏನು ಸಜ್ಜನೆನಿಸಿಕೊಂಡಿರುವವರು ನಡೆದುಕೊಳ್ಳುವ ರೀತಿ? ನಾನು ಇವನ ಮಾವನೆಂಬುದನ್ನು ಮರೆತಿದ್ದಾನೆ. ಮಾವ ಬಂದಾಗ ಎದ್ದು ನಿಲ್ಲಬೇಕಾದುದು ಅಳಿಯನ ಧರ್ಮವಲ್ಲವೇ? ಹೋಗಿ ಹೋಗಿ ಇಂಥ ದುರಹಂಕಾರಿಗೆ ನನ್ನ ಮಗಳನ್ನು ನಾನು ಕೊಟ್ಟೆನಲ್ಲ ಎಂದು ಪಶ್ಚಾತ್ತಾಪವಾಗುತ್ತಿದೆ. ಎಷ್ಟೇ ಆಗಲಿ ಸ್ಮಶಾನವಾಸಿ ಪ್ರೇತಭೂತಗಳನ್ನು ಇವನ ಜತೆಗಾರರು. ಅಮಂಗಳನಾದ ಇವನಿಗೆ ಶಿವನೆಂದು ಕರೆಯುವುದಾದರೂ ಏಕೆ? ಛೇ ಎಂದು ಗಟ್ಟಿಯಾಗಿ ಹೇಳುತ್ತಾ ಹೀನಮಾನವಾಗಿ ನಿಂದಿಸ್ತಾನೆ. ಆದರೂ ರುದ್ರ ಏನೆಂದೂ ಮಾತನಾಡದೆ ಶಾಂತವಾಗಿ ಕುಳಿತಿರ್ತಾನೆ. ತಾನು ಇಷ್ಟೆಲ್ಲ ಹೇಳಿದ ಮೇಲೂ ಇವನ ಅಹಂಭಾವ ಹೋಗಲಿಲ್ಲ ಎಂದು ಸಿಟ್ಟಿನಿಂದ ಈ ರುದ್ರನಿಗೆ ಇಂದ್ರನೊಡನೆ ವಿಷ್ಣುವಿನೊಡನೆ ಯಾಗದ ಹವಿಸ್ಸಿನಲ್ಲಿ ಭಾಗ ಇಲ್ಲದಂತಾಗಲಿ ಎಂದು ಶಾಪ ಕೊಟ್ಟು ಕೋಪದಿಂದ ಸರಸರನೆ ಅಲ್ಲಿಂದ ಹೊರಟು ಹೋದನು. ದಕ್ಷನು ಶಿವನಲ್ಲಿ ತೋರಿದ ಅನುಚಿತ ವರ್ತನೆಯಿಂದ ಕ್ಷುದ್ರರಾದ ಶಿವಪರಿವಾರ ಸಿಟ್ಟಿಗೆದ್ದಿತು. ರುದ್ರನ ಸೇವಕನಾದ ನಂದಿ ರುದ್ರನಲ್ಲಿ ಅಪಪ್ರಚಾರ ಮಾಡಿದ ದಕ್ಷನಿಗೆ ಕುರಿಯ ತಲೆ ಉಂಟಾಗಲಿ ಎಂದು ಶಾಪವಿತ್ತನು. ನಂದಿಯು ಅಷ್ಟಕ್ಕೆ ಸುಮ್ಮನಿರದೆ ಋಷಿಮುನಿಗಳು ಕರ್ಮಭ್ರಷ್ಟರಾಗಲಿ, ಭಿಕ್ಷೆ ಬೇಡಿಕೊಂಡು ಬದುಕಲಿ ಎಂದು ಅವರಿಗೆ ಶಾಪ ಕೊಟ್ಟನು. ಇದರಿಂದ ಋಷಿಗಳೂ ಸಿಟ್ಟಿಗೆದ್ದರು. ಇದನ್ನೆಲ್ಲ ನೋಡಲಾಗದೆ ಶಿವನು ತನ್ನ ಪರಿವಾರದೊಡನೆ ಮೌನವಾಗಿ ಅಲ್ಲಿಂದ ಹೊರಟು ಹೋದನು. ಕೆಲ ಕಾಲ ಕಳೆದ ಮೇಲೆ ದಕ್ಷನೇ ಬೃಹಸ್ಪತಿ ಸವ ಎಂಬ ಯಾಗವನ್ನು ಕೈಗೊಳ್ತಾನೆ. ದೇವಾದಿ ದೇವತೆಗಳನ್ನು, ಋಷಿಗಳನ್ನು, ಸಾವಿರಾರು ಪುರೋಹಿತರನ್ನು ಆಹ್ವಾನಿಸ್ತಾನೆ. ತನ್ನ ಮಕ್ಕಳು ಮತ್ತು ಅಳಿಯಂದಿರನ್ನು ಆಹ್ವಾನಿಸ್ತಾನೆ. ಆದರೆ ರುದ್ರನ ಮೇಲಿನ ಕೋಪದಿಂದ ಅವನನ್ನೂ ದಾಕ್ಷಾಯಿಣಿಯನ್ನೂ ಆಹ್ವಾನಿಸಿರಲಿಲ್ಲ. ನಡೆಯ ಹೊರಟಿತು ನಿರೀಶ್ವರ ಯಾಗ. ದಾಕ್ಷಾಯಿಣಿಗೆ ತನ್ನ ತಂದೆ ಮಾಡುತ್ತಿರುವ ಯಾಗಕ್ಕೆ ಹೋಗುವ ಆಸೆಯಾಯಿತು. ರುದ್ರದೇವನಲ್ಲಿ ತನ್ನ ಬಯಕೆಯನ್ನು ಕೇಳಿಕೊಂಡಳು. ಅದಕ್ಕೆ ರುದ್ರನು, ದಾಕ್ಷಾಯಿಣಿ, ನೀನು ನಿನ್ನ ತಂದೆಯ ಕೈಗೊಂಡಿರುವ ಯಾಗಕ್ಕೆ ಹೋಗಬೇಕೆಂದು ಅಪೇಕ್ಷೆ ಪಡುತ್ತಿರುವುದು ಸರಿಯೇ. ಆದರೆ ನಿನ್ನ ತಂದೆ ಅಂದು ಋಷಿಗಳು ಕೈಗೊಂಡ ಯಾಗದ ದಿನ ಬ್ರಹ್ಮನ ಮುಂದೆ ಕಟುನುಡಿಗಳನ್ನಾಡಿ ನನ್ನ ಮನಸ್ಸು ನೋಯಿಸಿರುವವನು. ದಕ್ಷ ನನ್ನನ್ನು ದ್ವೇಷಿಸುತ್ತಾನೆ. ನನ್ನನ್ನು ಯಾಗಕ್ಕೆ ಅವನು ಕರೆಯದೇ ಹೋದರೂ ಬಂಧುಗಳ ಮನೆಗೆ ಹೋಗುವುದು ತಪ್ಪೇನಿಲ್ಲ. ಆದರೆ ಕೋಪದಿಂದ ದುಡುಕುವವರ ಮನೆಗೆ, ದ್ವೇಷ ಸಾಧಿಸುವವರ ಮನೆಗೆ, ವಿದ್ಯೆ, ಹಣ, ಕುಲ ಇವುಗಳಿಂದ ಮತ್ತರಾದವರ ಮನೆಗೆ, ವಕ್ರದೃಷ್ಟಿಯಿಂದ ಸಜ್ಜನರನ್ನು ನೋಡುವವರ ಮನೆಗೆ ಬಂಧುಗಳು ಹೋಗಬಾರದು. ಹೋದರೆ ಚುಚ್ಚುವ ಮಾತುಗಳಿಂದ ನೋಯಿಸುತ್ತಾರೆ. ನನ್ನ ಪತ್ನಿಯಾದ ನಿನ್ನನ್ನು ಹೀನಾಯವಾಗಿ ಕಾಣುತ್ತಾರೆ. ಆದ್ದರಿಂದ ನಾವು ಹೋಗುವುದು ಸರಿಯಲ್ಲ. ಒಂದು ವೇಳೆ ನನ್ನ ಮಾತನ್ನು ಮೀರಿ ನೀನು ಹೋದರೆ ಒಳ್ಳೆಯದಾಗುವುದಿಲ್ಲ. ಹಾಗೆ ಬಂಧುಗಳಿಂದ ಅವಮಾನ ಮಾಡಿಸಿಕೊಳ್ಳುವುದಕ್ಕಿಂತ ಸಾಯುವುದೇ ಮೇಲು ಎಂದು ಹೇಳಿಬಿಡುತ್ತಾನೆ. ದಾಕ್ಷಾಯಿಣಿ ರುದ್ರನ ಮಾತುಗಳನ್ನು ಕೇಳಿ ದುಃಖವಾದರೂ ಬಹುಕಾಲದಿಂದ ತವರು ಮನೆಗೆ ಹೋಗಿರಲಿಲ್ಲವಾಗಿ ತಂದೆ ತಾಯಿಗಳನ್ನು ನೋಡದೆ ಇರಲಾರದವಳಾಗಿ ತವರಿಗೆ ಹೊರಟು ನಿಲ್ತಾಳೆ. ರುದ್ರನ ಪರಿವಾರದವರು ತಾವು ಅವಳಲ್ಲಿಟ್ಟಿದ್ದ ಭಕ್ತಿಯಿಂದಾಗಿ ಅವಳ ಬೆಂಗಾವಲಿಗೆ ಹೋದರು. ದಾಕ್ಷಾಯಿಣಿ ತಂದೆ ಯಾಗ ಮಂಟಪದ ಬಳಿಗೆ ಬಂದಾಗ ಯಾರೂ ಅವಳನ್ನು ಸ್ವಾಗತಿಸಲಿಲ್ಲ. ದಕ್ಷನು ಅವಳನ್ನು ಕಣ್ಣೆತ್ತಿಯೂ ನೋಡಲಿಲ್ಲ. ದೇವಿಯು ಬಂದಳೆಂದು ಯಾರೂ ಎದ್ದು ನಿಲ್ಲಲಿಲ್ಲ. ದಾಕ್ಷಾಯಿಣಿಯ ತಾಯಿ ಮತ್ತು ಸಹೋದರಿಯರು ಮಾತ್ರ ಓಡಿ ಬಂದು ಅವಳನ್ನು ಅಪ್ಪಿಕೊಳ್ತಾರೆ.
ಕಥೆಯ ಮುಂದಿನ ಭಾಗವನ್ನು ಮುಂದಿನ ಭಾಗದಲ್ಲಿ ನೋಡೋಣ. Thank you.